ಆಲ್ರೆಡಿ ಕೊಟ್ಟಾಗಿದೆ.
ಯಾರು ಮೇಡಮ್
ಆಲ್ರೆಡಿ
ಬ್ರದರ್ ಇಲ್ಲಪ್ಪ, ಕೊಟ್ಟಿಲ್ಲ.
ಕೊಟ್ಟಿದ್ದಾರೇನ್ರಿ?
ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ.
ತಗೊಬನ್ನಿ ನಿಮ್ಮನ್ನ ಇವತ್ತೇ ಭೇಟಿಯಾಗಿರೋದು ನಾನು, ನೀವು ಯಾರು
ಇವಾಗ ಕೊಟ್ಟಿಲ್ಲ ಅಂತಲ್ಲ,
ನಮ್ಮ ಹುಡುಗನೇ ನಮ್ಮ ರೈಟ್ರು ನಮ್ಮ
ಅಂತ ನನಗೆ ಗೊತ್ತಿಲ್ಲ.
ಮತ್ತೆ ನೀವು ಕೊಟ್ಟಿಲ್ಲ ಅನ್ಬ ಎಲ್ಲಿ
ಸೈಟಲ್ಲಿ ಕೊಟ್ಟಿದ್ದಾರೆ.
ಇಲ್ಲ ಸರ್, ಇಲ್ಲ,
ಕೊಟ್ಟಿದ್ದಾರೆ ಸರ್ ಹೇಳಿ? ಅವರೇ ಅವರು
ಆಯ್ತು ಆಯ್ತು, ಆ
ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ
ಮೆಂಬರು.
ಪಂಚಾಯತಿಲಿ ಇದೆ, ಆಯ್ತು, ರೆಕಾರ್ಡ್ ಮಾಡಿ ಮಾಡ್ಕೊಡ
ಹ್ಮ್.
ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ. ಆರ್ಡರ್ ಸರ್, ಮೊದಲು ಡಾಕ್ಯುಮೆಂಟು, ಆಮೇಲೆ ತಗೊಬನ್ನಿ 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 ತಗೊಬನ್ನಿ.
ಮಾಡಿ ಕೊಡ್ತೀನಿ ಬಾರಣ, ರೆಕಾರ್ಡ್ ಕೊಡೋದಿಲ್ಲ ಅಂತ ಯಾಕಂತೀರ? ಬನ್ನಿ, ಕೊಡ್ತೀನಿ ಬನ್ನಿ.
ಶಾಲೆ ಮೈದಾನ ವೈಯಕ್ತಿಕವಾದ ಆಟದ ಮೈದಾನ ಅಲ್ಲ ಸರ್. ಸಾವಿರಾರು ವರ್ಷ ಇರಬೇಕಾಗಿದ್ದು ನೀವೇನೋ ಇವತ್ತು ಲಾಭ ಮಾಡ್ಕೊಂಡು ಹೋಗ್ಬಿಡ್ತೀರಾ ವ್ಯವಹಾರ. ನಮ್ಮ ಮುಂದಿನ ಮಕ್ಳು ಏನ್ ಮಾಡ್ಬೇಕು? ಮುಂದಿನ ಮಕ್ಳೇನ್ ಮಾಡ್ಬೇಕು? ಆ ಮಕ್ಳೇನ್ ಮಾಡ್ಬೇಕು ಸರ್? ನೀವೇನೋ ವ್ಯವಹಾರ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ತೀರಪ್ಪ ಅಲ್ವಾ?
गणनायकाय गणदैवताय गणाध्यक्षाय धीमहि गुणशरीराय गुण।
ಹಾ, ಅದೇ ಈಗ ಪಬ್ಲಿಕ್ ಹೇಳೋದನ್ನ ಕೇಳೋದು ಕಲ್ತ್ಕೋಬೇಕು. ಹೇಳ್ತಿರ್ಬೇಕು, ಯಾರು ಕುಡಿದು ಬಂದು ಗಲಾಟೆ ಮಾಡ್ತಾ ಇಲ್ಲ, ನಿಮ್ಗೆ ರೋಲ್ ಕಾಲ್ ಮಾಡ್ಲಿಕ್ಕೆ ಹಣ ಕೇಳ್ತಾ ಇಲ್ಲ ಅಲ್ಲಪ್ಪ. ಸರ್ಕಾರಿ ಶಾಲೆ ಇದೆ ಇಲ್ಲಿ, ನಿಮ್ಗೆ ಮಾಡಿಬಿಟ್ರೆ ಆಮೇಲೆ ಯಾರದು ಸರ್ ಮಾಡುವಂಥದ್ದು? ಜನ ಎಲ್ಲ ಬರ್ತಾ ಇದ್ದಾರೆ, ಅರ್ಥ ಆಯ್ತಾ? ನಾವು ಒಪ್ಪೋದಿಲ್ಲ ಈಗ. ಅಲ್ಲ ರೀ, ಸರ್ಕಾರಿ ಶಾಲೆ ಉಳಿಸ್ಕೊಂಡು ಜನ ಕೇಳ್ತಾವ್ರಂದ್ರೆ ಅವ್ರ ಅನುಮತಿ ಇಲ್ಲದೆ ನೀನ್ ಯಾರು ಕೇಳೋದಂದ್ರೆ ಏನ್ ಅರ್ಥ ಅದು? ಆ ಏನಪ್ಪ, ಮತ್ತೆ ಕೆಲಸ ಮಾಡಬಾರ್ದು, ನೀವು ವೆಯ್ಟ್ ಮಾಡಿ. ಹಾ, ಹೋಗಿ ಹೋಗಿ ಯಾರಾದ್ರೂ ನೋಡಿ, ಯಾವ ರೀತಿ ಇದೆ ಅಂತ. ಹೆಸರಘಟ್ಟ ಗ್ರಾಮ ಪಂಚಾಯತಿ ಮೆಂಬರ್ಸ್ ಮತ್ತೆ ಎಲ್ಲ ಜನಪ್ರತಿನಿಧಿಗಳು ದಯವಿಟ್ಟು ಹೆಸರಘಟ್ಟ ಗ್ರಾಮ ಮೈದಾನ ಬರಬೇಕು. ಬೀಜಾಜಿ ರಸ್ತೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಮೈದಾನ ಬರಬೇಕು. ನೀವು ನಿಜವಾಗ್ಲೂ ಜನಪರವಾಗಿದ್ರೆ ಎಲ್ಲ ಪಂಚಾಯತಿ ಮೆಂಬರ್ಸ್ ಗ್ರೌಂಡ್ ಬರ್ಬೇಕೀಗ. ಕಾಂಟ್ರಾಕ್ಟರ್ ಬಂದು ಶಾಲೆಯನ್ನು ಹಾಳು ಮಾಡ್ತಕ್ಕಂಥ, ಶಾಲೆ ಮೈದಾನ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಜನಪರವಾಗಿ ಬಂದು ನಿಲ್ಬೇಕು. ಹೆಸರಘಟ್ಟ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸು ಮತ್ತೆ ರಿಟೈರ್ಡ್ ಮಾಜಿ ತಾಲೂಕ್ ಪಂಚಾಯತಿ ಮೆಂಬರ್ಸು, ಜಿಲ್ಲಾ ಪಂಚಾಯತಿ ಮೆಂಬರ್ಸು ದಯವಿಟ್ಟು ಬರಬೇಕು. ಶಾಲೆ ಮೈದಾನ ಉಳಿಸ್ಕೊಳ್ಳಿ, ಶಾಲೆ ಉಳಿಸ್ಕೊಳ್ಳಿ, ದಯವಿಟ್ಟು ಬನ್ನಿ.